ಇರಬೇಕು ದಯಾ. ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ
ಹೌದೌದು.
ಸೇವೆ ಮಾಡಿದರ ಜನ್ಮ ಗುದು ಪಾವನ. ನನ್ನ ಗೊಡ್ಡನ ಒಡೆಯನ ಸೇವೆ ಮಾಡಿದರ ಜನ್ಮ ಗುದು ಪಾವನ.
ಏ ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುವುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುವುದು ಪಾವನ.
ಏ ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮ ಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದು ಪಾವನ.
ಏ ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುವುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುವುದು ಪಾವನ.
ಆ ಗುರವಿನ ಕರ್ಕೊಂಡು ಧರೆಗೆ ಇಳದನ. ಓ ಶಿವಂಪುರ ಹಟ್ಟ್ಯಾಗ ಶಿವಮಾಯಿಯಾಗ್ಯಾನ. ಆ ಗುರವಿನ ಕರ್ಕೊಂಡು ಧರೆಗೆ ಇಳದನ. ಓ ಶಿವಂಪುರ ಹಟ್ಟ್ಯಾಗ ಶಿವಮಾಯಿಯಾಗ್ಯಾನ. ಆ ಮೊಮ್ಮೆಟ ಕಮ್ಮಗಿ ಮಾಡ್ಯಾನ ಠಿಕಾಣ. ಬಂದ ಭಕ್ತರೆಲ್ಲ ಮಾಡ್ಯಾರೋ ಶರಣ. ಮೊಮ್ಮೆಟ ಕಮ್ಮಗಿ ಮಾಡ್ಯಾನ ಠಿಕಾಣ. ಬಂದ ಭಕ್ತರೆಲ್ಲ ಮಾಡ್ಯಾರೋ ಶರಣ. ಏ ಬಂದ ಸಂಕಟ ಬೈಲ ಮಾಡಲಕ ಗುರುವಾದವರ ಕರುಣ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮ ಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮ ಗುದು ಪಾವನ.
ಏ ಗುರವೇ ನಮಯ ಇರಬೇಕು ದಯ, ಗುರವೇ ನಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮ
ಆಗೋದು ಪಾವನ.
ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮ
ಆಗೋದು ಪಾವನ.
ಆ ಗುರುವಿನ ಕರ್ಕೊಂಡು ಧರೆಗೆ ಇಳಿದನ. ಓ ಶಿವಂಪುರ ಹಟ್ಟ್ಯಾಗ ಶಿವಮಾಯಿಯಾಗ್ಯಾನ. ಆ ಮೊಮ್ಮೆಟ ಕಮ್ಮಗಿ ಮಾಡ್ಯಾನ ಠಿಕಾಣ. ಬಂದ ಭಕ್ತರೆಲ್ಲ ಮಾಡ್ಯಾರೋ ಶರಣ. ಮುಮ್ಮೆಟ ಕಮ್ಮಗಿ ಮಾಡ್ಯಾನ ಠಿಕಾನ. ಬಂದ ಭಕ್ತರೆಲ್ಲ ಮಾಡ್ಯಾರೋ ಶರಣ. ಆ ಬಂದ ಸಂಕಟ ಬಯಲ ಲಕ
ಗುರುದವರ ಕರುಣ.
ಆ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ.
ಏ ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯೋದು ನಮ್ಮ ಜೀವನ. ಅಮೋಘಸಿದ್ದನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ.
ಏ ಜಬಗೊಂಡ ಕಣ್ಣ ಇರುವುದು ಠಿಕಾನ, ಆ ಸೊಲ್ಲಾಪುರ ಜಿಲ್ಲೆ ನಾತಿ ಪೋತಿ ಸ್ಥಾನ. ಏ ಜಬಗೊಂಡ ಕಣ್ಣವ ಇರುವುದು ಠಿಕಾನ, ಓ ಸೊಲ್ಲಾಪುರ ಜಿಲ್ಲೆ ನಾತಿ ಪೋತೆ ಸ್ಥಾನ. ಆ ಮದುವೆಯಾಗಿ ಎಷ್ಟೋ ವರ್ಷ ಕಳೆದಾರ ದಿನ, ಮಕ್ಕಳಿಲ್ಲದಕ್ಕಾಗಿ ಮಾಡ್ಯಾರ ಯೋಚನ. ಮದುವೆಯಾಗಿ ಎಷ್ಟೋ ವರ್ಷ ಕಳೆದಾರ ದಿನ, ಮಕ್ಕಳಿಲ್ಲದಕ್ಕಾಗಿ ಮಾಡ್ಯಾರ ಯೋಚನ. ಏ 12 ದೇವರಿಗೆ ಹರಕೆ ಹೊತ್ತರು ದೊರಲಿಲ್ಲವರಿಗೆ ಸಂತಾನ.
ಆಹಾ.
ಅಮೋಘಸಿದ್ದನ ಸೇವೆ ಮಾಡಿದರ ಜನ್ಮಾಗೋದು
ಪಾವನ.
ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದು ಪಾವನ.
ಏ ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯೋದು ನಮ್ಮ ಜೀವನ. ಅಮೋಘ ಅಮೋಘ ಏ ಅಮೋಘಸಿದ್ದನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ.
ಏ ಜಬಗೊಂಡ ಕಣ್ಣವ ಇರುವುದು ಠಿಕಾನ, ಆ ಸೊಲ್ಲಾಪುರ ಜಿಲ್ಲೆ ನಾತಿ ಬೋಧ ಸ್ಥಾನ. ಆ ಮದುವೆಯಾಗಿ ಎಷ್ಟು ವರ್ಷ ಕಳೆದಾರ.
ದಿನ, ಮಕ್ಕಳಿಲ್ಲದಕ್ಕಾಗಿ ಮಾಡ್ಯಾರ ಯೋಚನ. ಮದುವೆಯಾಗಿ ಎಷ್ಟೋ ವರ್ಷ ಕಳೆದಾರ ದಿನ, ಮಕ್ಕಳಿಲ್ಲದಕ್ಕಾಗಿ ಮಾಡ್ಯಾರ ಯೋಚನ. ಏ 12 ದೇವರಿಗೆ ಹರಕೆ ಹೊತ್ತರು
ದೊರಲಿಲ್ಲವರಿಗೆ ಸಂತಾನ.
ಅಮ್ಮೋಗಿ ಏ ಅಮೋಘಸಿದ್ದನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ನನ್ನ ಗುಡ್ಡದ ಒಡಿಯನ ಸೇವೆ ಮಾಡಿದರ ಜನ್ಮಾಗೋದು ಪಾವನ.
ಏ ಗುರುವಿನ ಭಯ ಇರಬೇಕು ದಯ, ಗುರುವಿನ ಭಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘಸಿದ್ದನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ.
ಏ ಮಕ್ಕಳಿಲ್ಲದಕ್ಕಾಗಿ ಎಲ್ಲರಿಗೆ ಸಮಾಧಾನ. ಓ ನಿಂದೆ ಆಡುತ್ತಿತ್ತು ಊರಾಗಿನ ಜನ. ಆ ಮಕ್ಕಳಿಲ್ಲದಕ್ಕಾಗಿ ಎಲ್ಲರಿಗೆ ಸಮಾಧಾನ. ಓ ನಿಂದೆ ಆಡತ್ತಿದ್ರು ಊರಾಗಿನ ಜನ. ಆ ಎಷ್ಟು ಐಶ್ವರ್ಯ ಇದ್ದರೆ ಏನ, ನಮ್ಮ ಪಾಲಿಗೆ ದೇವರ ಮುಚ್ಚಾನ ಕಣ್ಣ. ಎಷ್ಟು ಐಶ್ವರ್ಯ ಇದ್ದರೆ ಏನ, ನಮ್ಮ ಪಾಲಿಗೆ ದೇವರ
ಮುಚ್ಚಾನ ಕರ್ಣ.
ಏ ಮಧ್ಯರಾತ್ರಿಯಾಗದ್ದು ಸತಿಪತಿ ಬಾರ ಕೊಡ್ಬೇಕಂದರ ಪ್ರಾಣ. ಹೊಸದಾಗಿ ಏ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತಿ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ.
ಏ ಗುರುವಿನ ಭಯ ಇರಬೇಕು ದಯ, ಗುರುವಿನ ಭಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಅಮೋಘ ಏ ಅಮೋಘಸಿದ್ದನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ.
ಏ ಮಕ್ಕಳಿಲ್ಲದಕ್ಕಾಗಿ ಎಲ್ಲರಿಗೆ ಸಮಾಧಾನ. ಆ ನಿಂದಿ ಆಡತ್ತಿದ್ರ ಊರಾಗಿನ ಜನ. ಆ ಎಷ್ಟು ಐಶ್ವರ್ಯ ಇದ್ದರೆ ಏನ, ನಮ್ಮ ಪಾಲಿಗೆ ದೇವರ ಮುಚ್ಚಾನ ಕಣ್ಣ. ಎಷ್ಟು ಐಶ್ವರ್ಯ ಇದ್ದರೆ ಏನ, ನಮ್ಮ ಪಾಲಿಗೆ ದೇವರ ಮುಚ್ಚಾನ ಕಣ್ಣ.
ಏ ಮಧ್ಯರಾತ್ರ್ಯಾಗ ಎದ್ದು ಸತಿಪತಿ ಇಬ್ಬಾರ ಕೊಡ್ಬೇಕಂದರ ಪ್ರಾಣ. ಅಮೋಘಸಿದ್ದನ ಸೇವೆ ಮಾಡಿದರ ಜಲಮ ಗುದ ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜಲಮಾಗೋದ ಪಾವನ.
ಏ ಗುರುವಿನ ಭಯ ಇರಬೇಕು ದಯ, ಗುರುವಿನ ಭಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದು ಪಾವನ.
ಏ ಯೋಗಿಯ ಮೊಗಸದ ಕಾಗ್ಯದ ಅರುವನ, ಓ ದೇವಲೋಕದ ಕೊರವಿಗೆ ಕಳುವ್ಯಾನ. ಇರ್ಲಿ ಇರ್ಲಿ ಇರ್ಲಿ, ಏನ ರಾತ್ರಿ ಐತಿ, ಸಮಾಧಾನ ಇರ್ಲಿ ತಮ್ಮ. ಹೆಂಗಪ್ಪ ಅಂತ ಕೇಳಿದ್ರ ಈ ಪದ್ಯ ಹೆಂಗದ?
ಹೆಂಗಾದ್ರಿ ಇವ ಪದ್ಯ?
ಯಾವ ತಮ್ಮ ಜಬಗೊಂಡ ಕನಬಾಯಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹೌದು ಹೌದು.
ಏನು?
ಜಬಗೊಂಡ ಕನಬಾಯಿಗೆ ಮಕ್ಕಳಿದ್ದಿದ್ದಿಲ್ಲ.
ಹುಟ್ಟ ಬಂಜಿದ್ರೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಒಂದು ದಿವಸ ಕನಬಾಯಿಗಿರ್ತಕ್ಕಂಥಕ್ಕಿ ಊರ ಹೊರಗ ನೀರ ತರಕ ಹೋದ ಟೈಮದೊಳಗ ಊರಾನ ಮಂದಿ ಬಂಜಿ ಅಂತ ಹೇಳಿ ಆಕೆಗೆ ನಿಂದ್ಯದ ಮಾತು ಆಡೋಣ ಸತಿಪತಿ ಇಬ್ರು ಮನುಷ್ಯನೊಳಗ ವಿಚಾರ ಮಾಡಿದ್ರು.
ಏನಾಗಿತ್ರಿ ಇವ? ಹೌದು ಹೌದು. ಏನ್ ಮಾಡ್ತೀರಿಪ್ಪ? ಏನು ಮಾಡಿದ್ರಿ ಇವ ವಿಚಾರ?
ಭಗವಂತ ನಮಗೆಲ್ಲ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಅನ್ನ ಆಸ್ತಿ ಎಲ್ಲ ಕೊಟ್ಟನ ಕರೆ.
ಹೌದು ಹೌದು.
ಈ ಆಸ್ತಿ ಅನುಭವಿಸಕ ನಮಗ ಒಬ್ಬ ಮಗ ಇಲ್ಲ, ನಾವು ಜೀವನ ಇಡೋಣ ಬ್ಯಾಡ ಅಂದ್ರ ಅವರು.
ಹೌದ್ ಹೌದ್ರಿಪ್ಪ.
ಅವಾಗ ಏನಾಯ್ತು?
ಏನಾಗಿತ್ರಿವ ಮಾತಾ?
ಸತಿಪತಿ ಇಬ್ರು ಈ ಸಾಯಕ ನಿರ್ಧಾರ ಮಾಡಿದ್ರು.
ಹೌದು ಹೌದು.
ಇದು ಮಾತು ಯಾರಿಗ ಗೊತ್ತಾಯ್ತು?
ಯಾರಿಗ್ ಗೊತ್ತಾಯ್ತ್ರಿವ?
ಗುಡ್ಡದ ಮೇಲೆ ಇರ್ತಕ್ಕಂತ ಮುತ್ಯ ಅಮೋಘ ಸಿದ್ಧಗ ಅರುವಾಯ್ತು.
ಹೌದ್ ಹೌದು.
ಅರುವಂಟಾಗಿ ದೇವಲೋಕದ ಕೊರವಿಗೆ ಕಳ್ತಾನ.
ಏನಂತ ಹೇಳ್ರಿಪ್ಪ?
ಕೊರವಿ ಏನು ಗೌಡರ ಮನಿ ಮುಂದೆ ಬಂದು ಹೇಳ್ತಾ ಪದ್ಯ ರೂಪದಾಗ ಹಾಡಿ ಹೇಳೋನು.
ಬರ್ಲ್ರಿಪ್ಪ.
ಹೆಂಗ?
ಬರ್ಲಿ.
ಯೋಗಿಯ ಮೊಗಶದಗಾಗ್ಯದ ಅರವನ, ಆ ದೇವಲೋಕದ ಕೊರವಿಗೆ ಕಳುವ್ಯಾನ. ಆ ಯೋಗಿಯ ಮೊಗಶದ ಗಾಗ್ಯದ ಅರವನ, ಓ ದೇವಲೋಕದ ಕೊರವಿಗೆ ಕಳುವ್ಯಾನ. ಏ ಗೌಡರ ಮಣಿ ಮುಂದ ಕೊದ್ರಿ ಒದರ್ಯಾಳ ಕೋನ, ಮಕ್ಕಳ ಸಲುವಾಗಿ ಯಾರು ಕೊಡ್ಬ್ಯಾರಂದ ಪ್ರಾಣ. ಗೌಡರ ಮಣಿ ಮುಂದ ಕೊರವಿ ಒದರ್ಯಾಳ ಪೂರ್ಣ, ಮಕ್ಕಳ ಸಲುವಾಗಿ ಯಾರು ಕೊಡ್ಬ್ಯಾರಂದ ಪ್ರಾಣ. ಏ ಮಕ್ಕಳ ಬೇಕಾದ್ರ ಮುಮ್ಮೆಟ ಗುಡ್ಡಕ್ಕ ಹೋರಿ ಬೇಡಿದ್ದು ಮುತ್ತೆ ಕೊಡತಾನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜಲಮ ಗೋದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜಲಮ ಆಗೋದು ಪಾವನ.
ಏ ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಮೋಗ ಸಿದ್ಧನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದು ಪಾವನ.
ಏ ಕೊರವಿ ಶಬ್ದ ಕೇಳಿ ಆಗ್ಯಾರ ಹರುಷನ. ಓ ಸತಿಪತಿ ಬಂದಾರ ಮುಮ್ಮೆಟ ಗುಡ್ಡದ ತಾನ. ಏ ಕೊರವಿ ಶಬ್ದ ಕೇಳಿ ಆಗ್ಯಾರ ಹರುಷನ. ಓ ಸತಿಪತಿ ಬಂದಾರ ಮುಮ್ಮೆಟ ಗುಡ್ಡದ ತಾನ. ಏ ಐದು ಸುತ್ತ ಹಾಕಿ ಮಾಡ್ಯಾರ ಶರಣ, ಮೋಗ ಸಿದ್ಧ ತೆರದಾನು ಕಣ್ಣ. ಐದು ಸುತ್ತ ಹಾಕಿ ಮಾಡ್ಯಾರ ಶರಣ, ಅಮೋಘ ಸಿದ್ಧ ತೆರದಾನು ಕಣ್ಣ. ಆ ಸತಿಪತಿ ಕೂಡಿಕೊಂಡು ಒಡಿವಡ್ಡಿ ನಿಂತಾರ ನೀಡ್ಯಾರ ಕರಿಕ ಭಂಡರನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜಲಮಾಗೋದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜಲಮಾಗೋದು ಪಾವನ.
ಏ ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಮೋಗ ಸಿದ್ಧನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರು ಜನ್ಮಾಗೋದು ಪಾವನ.
ಏ ಕೊರವೆ ಶಬ್ದ ಕೇಳಿ ಆಗ್ಯಾರ ಹರುಷನ. ಓ ಸತಿಪತಿ ಬಂದಾರ ಮುಮ್ಮೆಟ ಗುಡ್ಡದ ತಾನ. ಆ ಐದ ಸುತ್ತ ಹಾಕಿ ಮಾಡ್ಯಾರ ಶರಣ, ಮೋಗ ಸಿದ್ಧ ತೆರದಾನು ಕಣ್ಣ. ಐದು ಸುತ್ತ ಹಾಕಿ ಮಾಡ್ಯಾರ ಶರಣ, ಅಮೋಘ ಸಿದ್ಧ ತೆರದಾನು ಕಣ್ಣ. ಏ ಸತಿಪತಿ ಕೂಡಿಕೊಂಡು ಉಡಿವಡ್ಡಿ ನಿಂತಾರ ನೀಡ್ಯಾನ ಕರಿಕ ಭಂಡರನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜಲಮಾಗೋದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜಲಮಾಗೋದು ಪಾವನ.
ಏ ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗೋದು ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ.
ಏ ಕಾರ್ಯಕ ಬಂಡರ ಮಾಡ್ಯಾರ ಭಕ್ಷಣ, ಓ ಅವನೇ ಹುಟ್ಟಿ ಬಂದ ಮಾಯದ ಮಾದಣ್ಣ. ಆ ಕಾರ್ಯಕ ಬಂಡರ ಮಾಡ್ಯಾರ ಭಕ್ಷಣ, ಆ ಅವನೇ ಹುಟ್ಟಿ ಬಂದ ಮಾಯದ ಮಾದಣ್ಣ. ಆ ಮುರುಗನೂರ ಕವಿ ಹೊಳದಂಗ ಕಿರಣ ಚಂದ್ರು ಮಾಸ್ತರ ಮಾಡಿದ ರಚನ. ಮುರುಗನೂರ ಕವಿ ಹೊಳದಂಗ ಕಿರಣ ಚಂದ್ರು ಮಾಸ್ತರ ಮಾಡಿದ ರಚನ. ಏ ಕಂದ ಲಕ್ಷ್ಮಿ ಹಾಡಿ ಹರ್ಷಳು ಸತ್ಯೇಶದರ ಗಾಯನ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ.
ಏ ಗುರುವಿನ ಭಯ ಇರಬೇಕು ದಯ, ಗುರುವಿನ ಭಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಅಮೋಘ ಏ ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ.
ತಮ್ಮ ಒಂದೇ ಚುಟ್ಟಿಗೆ ಜನಪದ ಹಾಡ್ಬೇಕಾಗ್ಯದ.
ಬರ್ಲಿ ಅವ ಬರ್ಲಿ.
ಅದು ಸ್ವಲ್ಪ ಊಟದ ಉಪ್ಪಿನ.